ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭಾರತ ಪ್ರಶಂಸೆ, ಭಾರತ ಶ್ರವಣ ಪಠನಾದಿಗಳಿಂದಾಗುವ ಫಲಗಳು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜನಮೇಜಯ ರಾಜನನ್ನು ಕುರಿತು ತನ್ನ ಗುರುಗಳು ಆಜ್ಞಾಪಿಸಿದಂತೆ ವೈಶಂಪಾಯನನು ಸಮಗ್ರ ಮಹಾಭಾರತದ ಕಥೆಯನ್ನು ಸಂಗ್ರಹವಾಗಿ ತಿಳಿಸಿದನು. ಆಮೇಲೆ ಜನಮೇಜಯ ರಾಜನು ವೈಶಂಪಾಯನನನ್ನು ಕುರಿತು, ಬ್ರಾಹ್ಮಣೋತ್ತಮ, ಕೌರವರ ಚರಿತ್ರವನ್ನೊಳಗೊಂಡ ಮಹಾಭಾರತದ ಕಥೆಯನ್ನೇನು ನಾನು ಬಹಳ ಸಂಗ್ರಹವಾಗಿ ನಿನ್ನಿಂದ ಕೇಳಿದುದಾಯಿತು. ವಿಚಿತ್ರ ವಿಷಯಗಳನ್ನೊಳಗೊಂಡ ಆ ಚರಿತ್ರವನ್ನು ಇನ್ನೂ ವಿವರವಾಗಿ ನಿನ್ನಿಂದ ಕೇಳಿ ತಿಳಿಯಬೇಕೆಂದು ನನಗೆ ಬಹಳ ಆಸೆ ಹುಟ್ಟಿದೆ. ಆದುದರಿಂದ ತಿರುಗಿ ನೀನು ಅದೇ ಕಥೆಯನ್ನು ವಿಸ್ತಾರವಾಗಿ ನಮಗೆ ತಿಳಿಸಬೇಕು. ನಮ್ಮ ಪೂರ್ವಿಕರ ಪುಣ್ಯ ಚರಿತ್ರವನ್ನು ಎಷ್ಟೆಷ್ಟು ಕೇಳಿದರೂ ನನ್ನ ಮನಸ್ಸಿಗೆ ತೃಪ್ತಿ ಇಲ್ಲದಂತಿದೆ. ಇದಲ್ಲದೆ ಈ ಚರಿತ್ರಾಂಶಗಳಲ್ಲಿ ನನಗೆ ಅನೇಕ ಸಂದೇಹಗಳು ಹುಟ್ಟಿವೆ. ಹೇಗೆಂದರೆ, ಪಾಂಡವರಾದರೂ ಧರ್ಮಗಳೆಲ್ಲವನ್ನು ಚೆನ್ನಾಗಿ ಬಲ್ಲವರೆಂದು ಹೆಸರುಗೊಂಡವರು. ಅಂಥವರು ತಾವು ಕೊಲ್ಲಬಾರದವರನ್ನೆಲ್ಲ ಅನೇಕವಾಗಿ ಯುದ್ಧದಲ್ಲಿ ಕೊಂದರಲ್ಲವೇ? ಇದಕ್ಕೆ ಕಾರಣವು ಅಲ್ಪವಾಗಿರಲಾರದು, ಏನೋ ಪ್ರಬಲ ಕಾರಣವಿರಬೇಕು. ಅದಲ್ಲದೆ ಆ ಪಾಂಡವರು ನಿರಪರಾಧಿಗಳು, ಪುರುಷ ಶ್ರೇಷ್ಠರು, ಮಹಾಪರಾಕ್ರಮಿಗಳು. ಹೀಗಿರುವಾಗಲೂ ದುಷ್ಟ ಸ್ವಭಾವವುಳ್ಳ ದುರ್ಯೋಧನಾದಿಗಳು ತಮಗೆ ಕೊಟ್ಟ ಕಷ್ಟಗಳನ್ನೆಲ್ಲ ಸುಮ್ಮನೆ ಸಹಿಸಿಕೊಂಡಿದ್ದುದೇಕೆ? ಆ ಭೀಮನಾದರೂ ಸಾಮಾನ್ಯನಲ್ಲ. ಅವನು ಹತ್ತು ಸಾವಿರ ಆನೆಗಳ ಬಲವುಳ್ಳವನೆಂದು, ಅಪಾರ ಭುಜಶಕ್ತಿಯುಳ್ಳವನೆಂದು ಕೇಳಿರುವೆನು. ಅಂಥವನು ಕೌರವರಿಂದ ಅನೇಕ ಕ್ಲೇಶಗಳಿಗೆ ಗುರಿ ಮಾಡಲ್ಪಟ್ಟಾಗಲೂ ತನ್ನ ಕೋಪವನ್ನು ಅಡಗಿಸಿಕೊಂಡಿದ್ದುದು ಹೇಗೆ? ಕೌರವರು ಮಹಾಪತಿವ್ರತೆಯಾದ ದ್ರೌಪದಿಗೆ ಮಾನಭಂಗಪಡಿಸಿದಾಗ ಅವಳು ತನ್ನ ದೃಷ್ಟಿಯಿಂದಲೇ ಅವರನ್ನು ದಹಿಸತಕ್ಕ ಪ್ರಭಾವವುಳ್ಳವಳಾಗಿದ್ದರು. ಆ ದುರಾತ್ಮನನ್ನು ದುರಾತ್ಮರನ್ನು ಅವಳು ತನ್ನ ಕೋಪಾಗ್ನಿಯಿಂದ ದಹಿಸದೆ ಬಿಟ್ಟುದೇಕೆ? ಮಾದ್ರಿ ಪುತ್ರರಾದ ನಕುಲ ಸಹದೇವರಾದರೂ ಕೌರವರಿಂದ ಅಷ್ಟು ಕಷ್ಟಕ್ಕೆ ಗುರಿ ಮಾಡಲ್ಪಟ್ಟಾಗ ದ್ಯೂತವಸನದಲ್ಲಿ ಬಿದ್ದ ಧರ್ಮರಾಜನನ್ನೇ ಅನುವರ್ತಿಸುತ್ತಾ ಅವನು ಸುಮ್ಮನಿ ಅವರುಗಳು ಸುಮ್ಮನಿದ್ದ ಕಾರಣವೇನು? ಧರ್ಮರಾ ಯಮಧರ್ಮರಾಜನ ಪುತ್ರನಾಗಿ ಧರ್ಮಗಳನ್ನೆಲ್ಲ ತಿಳಿದವನಾಗಿ ಧಾರ್ಮಿಕರಲ್ಲಿ ಶ್ರೇಷ್ಠನೆನಿಸಿಕೊಂಡ ಯುಧಿಷ್ಠಿರನಾದರೂ ತಾನು ಅನುಭವಿಸಬಾರದ ಕಷ್ಟಗಳನ್ನೆಲ್ಲ ಅನುಭವಿಸಿಯೂ ತಾಳ್ಮೆಯಿಂದ ಸಹಿಸಿಕೊಂಡಿದ್ದುದೇಕೆ?
ಕೃಷ್ಣನನ್ನೇ ಸಾರಥಿಯಾಗಿ ಪಡೆದ ಆ ಅರ್ಜುನನು ಏಕಾಕಿಯಾಗಿಯೇ ಬಾಣಗಳನ್ನು ಪ್ರಯೋಗಿಸಿ ಎಷ್ಟು ಮಂದಿ ಶತ್ರುಗಳನ್ನಾದರೂ ಕೊಲ್ಲಬಲ್ಲನು. ಅಂಥವನು ಆ ಕಷ್ಟಗಳನ್ನೆಲ್ಲ ಸಹಿಸಿಕೊಂಡಿದ್ದುದು ಹೇಗೆ? ಇವೆಲ್ಲ ನನಗೆ ಬಹಳ ಆಶ್ಚರ್ಯಕರಗಳಾದ ಸಂಗತಿಗಳಾಗಿವೆ. ಆದುದರಿಂದ ಈ ನನ್ನ ಸಂದೇಹಗಳೆಲ್ಲ ತೀರುವ ಹಾಗೆ ನೀನು ಹಿಂದೆ ನಡೆದ ವಿಚಾರಗಳನ್ನೆಲ್ಲ ನಡೆದುದು ನಡೆದ ಹಾಗೆ ತಿಳಿಸಬೇಕು. ಮಹಾರಥರಾದ ಅವರು ಮಾಡಿದ ಒಂದೊಂದು ಕಾರ್ಯವನ್ನು ವಿವರಿಸಬೇಕು ಎಂದನು. ಅದಕ್ಕೆ ಆ ವೈಶಂಪಾಯನನು, ಓ ಮಹಾರಾಜ, ಸಾವಧಾನವಾಗಿ ಕೇಳು. ಆ ಕಥಾ ವಿಷಯವು ಬಹಳ ವಿಪುಲವಾದುದು. ಪವಿತ್ರವೆಂಬ ಆ ಭಾರತವೆಂಬ ಉಪಾಖ್ಯಾನಕ್ಕೆ ಶ್ರೀ ಕೃಷ್ಣದ್ವೈಪಾಯನನು ಹೇಳಿದ ಕಥಾನುಕ್ರಮವನ್ನು ಹಿಡಿದೆ ನಾನು ನಿನಗೆ ತಿಳಿಸುವೆನು. ಆ ವ್ಯಾಸಮುನಿಯ ಮತಾನುಸಾರವಾಗಿಯೇ ಅದನ್ನು ನಿನಗೆ ನಾನು ಸಂಪೂರ್ಣವಾಗಿ ತಿಳಿಸುವೆನು, ಕೇಳು. ಅಪಾರ ತೇಜಸ್ವಿಯು ಸತ್ಯವತಿ ಪುತ್ರನೂ ಆದ ಆ ಮಹರ್ಷಿಯು ಪುಣ್ಯಾತ್ಮನಾದ ಆ ಪಾಂಡವರ ಚರಿತ್ರವನ್ನು ಕುರಿತು ನೂರು ಸಾವಿರ ಗ್ರಂಥಗಳನ್ನು ಅಂದರೆ ಶ್ಲೋಕಗಳನ್ನು ಹೇಳಿರುವನು. ಉತ್ತಮವಾದ ಆ ಭಾರತವೆಂಬ ಇತಿಹಾಸವು ಅದರೊಳಗಣ ಉಪಾಖ್ಯಾನಗಳೊಡನೆ ಕೇಳುವುದಕ್ಕೂ ಮನಸ್ಸಿನಲ್ಲಿ ಧಾರಣ ಮಾಡುವುದಕ್ಕೂ ಯೋಗ್ಯವಾದುದು. ಆದರೂ ನಾನು ಅವನ್ನೆಲ್ಲ ಸಂಗ್ರಹಿಸಿ ಹೇಳುವೆನು. ಆ ಭಾರತದಲ್ಲಿ ಎರಡು ಸಾವಿರ ಅಧ್ಯಾಯಗಳು, ನೂರು ಪರ್ವಗಳು, ಲಕ್ಷ ಶ್ಲೋಕಗಳು ಇವೆ. ಇವನ್ನೆಲ್ಲ ವ್ಯಾಸಮುನಿಯು ಹದಿನೆಂಟು ಪರ್ವಗಳನ್ನಾಗಿ ವಿಭಾಗಿಸಿರುವನು. ಇದನ್ನು ಕೇಳುವವರು ಹೇಳುವವರು ಬ್ರಹ್ಮಲೋಕದಲ್ಲಿ ದೇವ ಸಮಾನರಾಗಿ ಬೆಳಗುವರು. ಅದು ವೇದಗಳಿಗೆ ಸಮಾನವಾದುದು, ಅತಿ ಪವಿತ್ರವೂ ಅತ್ಯುತ್ತಮವೂ ಆದುದು. ಕೇಳತಕ್ಕ ವಿಷಯಗಳಲ್ಲಿ ಅದಕ್ಕಿಂತಲೂ ಮೇಲಾದುದಿಲ್ಲ. ಋಷಿಗಳಿಂದ ಮಂತ್ರಕ್ಕೆ ಸಮಾನವಾಗಿ ಆಧರಿಸಲ್ಪಡತಕ್ಕದು. ಇದು ಇದರಲ್ಲಿ ಅರ್ಥ ಕಾಮಗಳೆಂಬ ಪುರುಷಾರ್ಥಗಳು, ಮೋಕ್ಷಕ್ಕೆ ಅನುಕೂಲವಾದ ಬುದ್ಧಿವಾದಗಳು ಸಾಕಲ್ಯವಾಗಿ ನಿರೂಪಿಸಲ್ಪಡುವವು. ಕೃಷ್ಣ ದ್ವೈಪಾಯನ ಪ್ರೋಕ್ತವಾದ ವೇದವೆನಿಸಿಕೊಂಡ ಈ ಭಾರತವನ್ನು ವಿದ್ವಾಂಸನಾದವನು ಉದಾರ ಮನಸ್ಕರು, ದಾನಶೀಲರು, ಸತ್ಯಸಂಧರು, ಆಸ್ತಿಕರು ಆದ ಸಾಧುಗಳಿಗೆ ಹೇಳುವುದರಿಂದ ಅಭೀಷ್ಟಗಳನ್ನೆಲ್ಲ ಪಡೆಯಬಹುದು. ಅತಿ ಕ್ರೂರ ಪಾತಕವನ್ನು ಮಾಡಿದವರು ಕೂಡ ಈ ಇತಿಹಾಸವನ್ನು ಕೇಳುವುದರಿಂದ ಪಾಪ ವಿಮುಕ್ತರಾಗುವರು. ಗರ್ಭಹತ್ಯೆಯನ್ನು ಮಾಡಿದವರು ಇದನ್ನು ಕೇಳಿ ರಾಹು ಮುಕ್ತನಾದ ಚಂದ್ರನಂತೆ ಪಾಪ ವಿಮುಕ್ತರಾಗಿ ಶೋಭಿಸುವರು. ಈ ಇತಿಹಾಸಕ್ಕೆ ಜಯವೆಂದೇ ಹೆಸರು. ಆದುದರಿಂದ ಜಯಾಕಾಂಕ್ಷಿಗಳು ಇದನ್ನು ಕೇಳಬೇಕಾದುದು ಅವಶ್ಯವು. ಕ್ಷತ್ರಿಯನಾದವನು ಇದನ್ನು ಕೇಳುವುದರಿಂದ ಶತ್ರುಗಳನ್ನು ಜಯಿಸಿ ಭೂಮಿಯನ್ನು ವಶಪಡಿಸಿಕೊಳ್ಳುವನು.
ಇದು ಸಂತಾನವಿಲ್ಲದವರಿಗೆ ಸಂತಾನವನ್ನು ಕೊಡುವುದು, ಎಲ್ಲ ಮಂಗಳಗಳನ್ನು ಕೊಡತಕ್ಕದು. ರಾಜಪತ್ನಿಯರು ಯುವರಾಜರು ಅವಶ್ಯವಾಗಿ ಇದನ್ನು ಬಾರಿ ಬಾರಿಗೂ ಕೇಳುತ್ತಿರಬೇಕು. ರಾಜಪತ್ನಿಯು ಇದನ್ನು ಕೇಳುವುದರಿಂದ ವೀರನಾದ ಕುಮಾರನನ್ನು ಪಡೆದು ವೀರಮಾತೆಯೆನಿಸುವಳು. ಮಹಾರಾಜನ ಕೈ ಹಿಡಿಯತಕ್ಕ ಕುಮಾರಿಯನ್ನು ಪಡೆಯುವಳು. ವ್ಯಾಸಪ್ರೋಕ್ತವಾದ ಮಹಾಭಾರತವೆಂಬುದು ಪವಿತ್ರವಾದ ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ಮೋಕ್ಷಶಾಸ್ತ್ರಗಳೆನಿಸಿದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಪುರುಷಾರ್ಥಗಳ ವಿಚಾರವಾಗಿ ಈ ಮಹಾಭಾರತದಲ್ಲಿ ಹೇಳಲ್ಪಟ್ಟಿರುವ ವಿಷಯವೇ ಇತರ ಗ್ರಂಥಗಳಲ್ಲಿಯೂ ಇವೆಯಲ್ಲದೆ ಇದರಲ್ಲಿ ಇಲ್ಲದುದು ಬೇರೆಲ್ಲಿಯೂ ಇರಲಾರದು. ಈ ಪುಣ್ಯ ಕಥೆಯು ಬ್ರಾಹ್ಮಣರಿಂದ ಬ್ರಾಹ್ಮಣರಿಗೆ ಉಪದೇಶಿಸಲ್ಪಡುತ್ತಾ ಬಂದಿರುವುದು. ಇತರರೆಲ್ಲರೂ ಇದನ್ನು ಕೇಳಿ ಆನಂದಿಸುತ್ತಿರುವರು. ಇದನ್ನು ಕೇಳುವುದರಿಂದ ಪುತ್ರರು ಪಿತೃ ಶುಶ್ರೂಷೆಯಲ್ಲಿಯೂ ಭೃತ್ಯರು ಸ್ವಾಮಿ ಕಾರ್ಯಗಳಲ್ಲಿಯೂ ಅಕ್ಕರೆಯುಳ್ಳವರಾಗುವರು. ಈ ಭರತ ವಂಶ ಚರಿತ್ರವನ್ನು ಕೇಳುವವರಿಗೆ ಈ ಲೋಕದಲ್ಲಿ ವ್ಯಾಧಿ ಭಯವೇ ಇಲ್ಲವೆಂದ ಮೇಲೆ ಅಂಥವರಿಗೆ ಪಾರಲೌಕಿಕವಾದ ಭೀತಿ ಇಲ್ಲವೆಂಬುದನ್ನು ಹೇಳಬೇಕಾದುದೇನು? ಈ ಪುಣ್ಯ ಕಥೆಯನ್ನು ಕೇಳುವವರು ಮನೋವಾಕ್ಕಾಯಗಳಿಂದ ಮಾಡಿದ ಎಲ್ಲ ಪಾಪಗಳಿಂದಲೂ ವಿಮುಕ್ತರಾಗುವರು. ಧನವನ್ನು, ಕೀರ್ತಿಯನ್ನು, ದೀರ್ಘ ಆಯುಷ್ಯವನ್ನು, ಪುಣ್ಯ ಫಲವನ್ನು ಸ್ವರ್ಗಾದಿ ಸದ್ಗತಿಗಳಲ್ಲಿ ಕೊಡತಕ್ಕ ಈ ಇತಿಹಾಸವನ್ನು ವ್ಯಾಸಮುನಿಯು ಲೋಕದಲ್ಲಿ ಪುಣ್ಯವನ್ನು ವೃದ್ಧಿಗೊಳಿಸಬೇಕೆಂದು, ಮಹಾತ್ಮರಾದ ಪಾಂಡವರ ಮಹಿಮೆಯನ್ನು ಸಂಪತ್ತಿನಲ್ಲಿಯೂ ಪರಾಕ್ರಮದಲ್ಲಿಯೂ ವಿದ್ಯೆಗಳಲ್ಲಿಯೂ ಕಾರ್ಯಗಳಲ್ಲಿಯೂ ಪ್ರಖ್ಯಾತರಾದ ಇತರ ಕ್ಷತ್ರಿಯರ ಪ್ರಭಾವವನ್ನು ಕೀರ್ತಿಯನ್ನು ಹೊರಪಡಿಸಬೇಕೆಂದು ಉದ್ದೇಶಿಸಿ ರಚಿಸಿರುವನು. ಯಾವ ಮನುಷ್ಯನು ಈ ಪವಿತ್ರವಾದ ಭಾರತವನ್ನು ಪರಿಶುದ್ಧರಾದ ಬ್ರಾಹ್ಮಣರಿಂದ ಕೇಳುವನು, ಅವನು ಶಾಶ್ವತವಾದ ಪುಣ್ಯಕ್ಕೆ ಭಾಗಿಯಾಗುವನು. ಯಾವನು ಶುದ್ಧವಾಗಿ ಶುದ್ಧನಾಗಿ ಈ ಕೌರವ ವಂಶದ ಚರಿತ್ರವನ್ನು ಪಠಿಸುವನು, ಅವನು ಲೋಕಪೂಜ್ಯನಾಗಿ ಉತ್ತಮವಾದ ವಂಶಾಭಿವೃದ್ಧಿಯನ್ನು ಪಡೆಯುವನು. ಯಾವ ಬ್ರಾಹ್ಮಣನು ವರ್ಷಾಕಾಲದ ನಾಲ್ಕು ತಿಂಗಳಲ್ಲಿ ನಿಯಮನಿಷ್ಠನಾಗಿ ಈ ಭಾರತವನ್ನು ಬಿಡದೆ ಪಠಿಸುವನು, ಅವನು ಸಮಸ್ತ ಪಾಪಗಳಿಂದ ಮುಕ್ತನಾಗುವನು. ಭಾರತವನ್ನು ಚೆನ್ನಾಗಿ ಓದಿದವನು ವೇದವೇದಾಂಗಗಳನ್ನೆಲ್ಲ ಓದಿ ಅದರಲ್ಲಿ ಪಾರಂಗತನಾದಷ್ಟು ಜ್ಞಾನವಂತನಾಗುವನು. ಪಾಪ ವಿದೂರರು ಪುಣ್ಯ ಪುರುಷರು ಆದ ಅನೇಕ ದೇವರ್ಷಿಗಳ, ರಾಜರ್ಷಿಗಳ ಮತ್ತು ಬ್ರಹ್ಮರ್ಷಿಗಳ ಚರಿತ್ರೆಗಳೆಲ್ಲ ಈ ಮಹಾಭಾರತದಲ್ಲಿ ಅಡಗಿರುವವು. ಮುಖ್ಯವಾಗಿ ದೇವದೇವನು ಸರ್ವೇಶ್ವರನೂ ಆದ ಶ್ರೀ ಮಹಾವಿಷ್ಣುವಿನ ಮಹಿಮೆಯು ಇದರಲ್ಲಿ ಕೀರ್ತಿಸಲ್ಪಡುವುದು. ಲಕ್ಷ್ಮಿಯ ಹಾಗೂ ಪಾರ್ವತಿಯ ಮಹಿಮೆಯು ಆರು ಮಂದಿ ತಾಯಿಯರಿಗೆ ಮಗನೆನಿಸಿಕೊಂಡ ಕುಮಾರಸ್ವಾಮಿಯ ವೃತ್ತ ಉತ್ಪತ್ತಿ ವೃತ್ತಾಂತವು ಈ ಭಾರತದಲ್ಲಿ ಅಡಗಿರುವವು. ಗೋಬ್ರಾಹ್ಮಣರ ಮಹತ್ವವು ಇದರಲ್ಲಿ ಪ್ರತಿಪಾದಿಸಲ್ಪಡುವುದು. ಭಾರತವೆಂಬುದು ಸಮಸ್ತ ವೇದಾರ್ಥದ ಸಂಗ್ರಹವಾದುದರಿಂದ ಧರ್ಮ ಬುದ್ಧಿಯುಳ್ಳವರೆಲ್ಲರೂ ಇದನ್ನು ಕೇಳಬೇಕಾದುದು ಅವಶ್ಯವು. ಪರ್ವಕಾಲದಲ್ಲಿ ಈ ಭಾರತವನ್ನು ಓದಿಸತಕ್ಕವರು ಸಮಸ್ತ ಪಾಪಗಳನ್ನು ನೀಗಿ ಸ್ವರ್ಗವನ್ನು ಜಯಿಸಿ ಕೊನೆಗೆ ಶಾಶ್ವತವಾದ ಬ್ರಹ್ಮವನ್ನು ಸೇರುವರು. ಶ್ರಾದ್ದ ಕಾಲದಲ್ಲಿ ಈ ಭಾರತದ ಒಂದು ಶ್ಲೋಕದ ಒಂದು ಪಾದವನ್ನಾದರೂ ಯಾವನು ನಿಮಂತ್ರಿತ ಬ್ರಾಹ್ಮಣರ ಮುಂದೆ ಪಠಿಸುವನು, ಅವನು ಮಾಡಿದ ಶ್ರಾದ್ದವು ಅವ್ಯಯವಾದ ಫಲವನ್ನು ಕೊಟ್ಟು ಅವನ ಪಿತೃಗಳಿಗೆ ತೃಪ್ತಿಕರವಾಗುವುದು. ತಿಳಿದಾಗಲಿ ತಿಳಿಯದೆಯಾಗಲಿ ಒಬ್ಬ ಮನುಷ್ಯನು ಇಂದ್ರಿಯಗಳಿಂದಲೋ ಮನಸ್ಸಿನಿಂದಲೋ ಆಯಾ ದಿನಗಳಲ್ಲಿ ಮಾಡಿದ ಪಾಪಗಳೆಲ್ಲ ಈ ಭಾರತ ಶ್ರವಣದಿಂದ ನೀಗಿ ಹೋಗುವವು. ಭರತ ವಂಶದವರ ಮಹತ್ತಾದ ಜನ್ಮ ವೃತ್ತಾಂತವಾದುದರಿಂದಲೇ ಇದಕ್ಕೆ ಮಹಾಭಾರತವೆಂದು ಹೆಸರಾಗಿದೆ. ಈ ಹೆಸರಿನಲ್ಲಿರುವ ಈ ನಿರುಕ್ತವನ್ನು ಕೇಳಿದವನು ಕೂಡ ಪಾಪ ವಿಮುಕ್ತನಾಗುವನು. ಭರತ ವಂಶದವರ ಅದ್ಭುತವಾದ ಈ ಇತಿಹಾಸವು ಕೀರ್ತನ ಮಾತ್ರದಿಂದಲೇ ಮಹಾಪಾತಕಗಳಿಂದ ಮನುಷ್ಯರನ್ನು ಬಿಡಿಸುವುದು. ಮಹಾತ್ಮನಾದ ವ್ಯಾಸಮುನಿಯು ನೂ ಮೂರು ಸಂವತ್ಸರಗಳ ಮೂರು ಸಂವತ್ಸರಗಳ ಕಾಲದವರೆಗೆ ನಿದ್ರೆಯಿಲ್ಲದೆ ಶುಚಿಯಾಗಿದ್ದು ಈ ಭಾರತ ಗ್ರಂಥವನ್ನು ಅತ್ಯಂತವಾಗಿ ರಚಿಸಿದನು. ಆ ವ್ಯಾಸ ಮಹರ್ಷಿಯು ತಪಸ್ಸಿಗೆ ಯೋಗ್ಯವಾದ ನಿಯಮಗಳನ್ನು ಹಿಡಿದೆ ಈ ಗ್ರಂಥವನ್ನು ರಚಿಸಿದುದರಿಂದ ಇದನ್ನು ಪಠಿಸುವ ಬ್ರಾಹ್ಮಣನು ಶುಚಿಯಾಗಿ ನಿಯಮದಿಂದಲೇ ಪಠಿಸಬೇಕು. ಈ ವಿಚಿತ್ರವಾದ ಭಾರತ ಕಥೆಯನ್ನು ಬ್ರಾಹ್ಮಣನು ಇತರರಿಗೆ ಹೇಳಿದರೆ, ಅದನ್ನು ಬ್ರಾಹ್ಮಣನಾಗಲಿ ಬೇರೆ ಯಾವನಾಗಲಿ ಶ್ರದ್ಧೆಯಿಂದ ಕೇಳಿದರೆ, ಹಿಂದೆ ಅವನು ಯಾವ ತರದ ನಡತೆಯಲ್ಲಿ ಇದ್ದವನಾದರೂ ಅವನ ಪಾಪ ಪುಣ್ಯ ಕೃತ್ಯಗಳಿಗಾಗಿ ಅವನ ಅವರನ್ನು ಕುರಿತು ಚಿಂತಿಸಬೇಕಾದುದಿಲ್ಲ. ಏಕೆಂದರೆ ಮೋಕ್ಷ ಸುಖಕ್ಕೆ ನಿರೋಧಕಗಳಾದ ಅವನ ಕರ್ಮ ಸಂಬಂಧಗಳೆಲ್ಲ ಈ ಭಾರತ ಶ್ರವಣ ಮಾತ್ರದಿಂದ ಬಿಟ್ಟು ಹೋಗುವವು. ಧರ್ಮಾಕಾಂಕ್ಷಿಯಾದ ಮನುಷ್ಯನು ಈ ಭಾರತವನ್ನು ತಪ್ಪದೆ ಅಮೂಲಾಗ್ರವಾಗಿ ಕೇಳಬೇಕು. ಇದರಿಂದ ಅವನಿಗೆ ಇಹಲೋಕದಲ್ಲಿ ಕೋರಿದ ಕೋರಿಕೆಗಳೆಲ್ಲ ಅನುಕೂಲಿಸಿ ಬರುವವು. ಈ ಭಾರತವೆಂಬ ಇತಿಹಾಸವನ್ನು ಓದುವುದರಿಂದ ಮನುಷ್ಯನಿಗೆ ಉಂಟಾಗತಕ್ಕ ಆನಂದವು ಅವನಿಗೆ ಸ್ವರ್ಗದಲ್ಲಿಯೂ ಲಭಿಸದು. ಅದ್ಭುತವಾದ ಈ ಇತಿಹಾಸವನ್ನು ಕೇಳುವವನು, ಇತರರಿಗೆ ಹೇಳುವವನು ಅದರಿಂದ ಅಪಾರ ಪುಣ್ಯಕ್ಕೆ ಭಾಗಿಯಾಗಿ ಅನೇಕ ರಾಜಸೂಯಗಳನ್ನು ಅಶ್ವಮೇಧಗಳನ್ನು ನಡೆಸಿದ ಫಲವನ್ನು ಹೊಂದುವನು.
ಅನಂತವಾದ ಸಮುದ್ರವು ಮಹಾಪರ್ವತವೆನಿಸಿಕೊಂಡ ಮೇರುವು ರತ್ನಗಳಿಗೆ ಆಕರವೆಂದು ಹೇಳಿಸಿಕೊಂಡಂತೆ ಈ ಮಹಾಭಾರತವು ರತ್ನಗಳಿಗೆ, ಅಂದರೆ ರತ್ನದಂತಹ ವಿಷಯಗಳಿಗೆ ನಿಧಿ ಎನಿಸಿದೆ. ಈ ಮಹಾಭಾರತವೆಂಬುದು ಸಮಸ್ತ ವೇದಗಳಿಗೂ ಸಮಾನವಾದುದು. ಪವಿತ್ರಗಳೊಳಗೆಲ್ಲ ಪವಿತ್ರವೆನಿಸಿದುದು, ರಮ್ಯವಾದ ಅರ್ಥಗಳುಳ್ಳದ್ದು, ಕಿವಿಗಿಂಪಾದುದು, ಮನಸ್ಸನ್ನು ಶುದ್ಧಿಗೊಳಿಸತಕ್ಕದು, ಸದಾಚಾರವನ್ನು ವೃದ್ಧಿಗೊಳಿಸತಕ್ಕದು. ಆದುದರಿಂದ ಪ್ರತಿಯೊಬ್ಬರೂ ಇದನ್ನು ತಪ್ಪದೆ ಅನುಸಂಧಿಸಬೇಕು. ಓ ರಾಜೇಂದ್ರ, ಈ ಭಾರತ ಗ್ರಂಥವನ್ನು ಓದಿಸಿ ಅದನ್ನು ಓದಿದವರಿಗೆ ಧನದಾನ ಮಾಡತಕ್ಕವನು ಸಮುದ್ರಾಂತವಾದ ಭೂಮಿಯನ್ನೆಲ್ಲ ದಾನ ಮಾಡಿದ ಫಲಕ್ಕೆ ಭಾಗಿಯಾಗುವನು. ಈ ಕಥೆಯು ಮನಸ್ಸಿಗೆ ಬಹಳ ಹರ್ಷಪ್ರದವಾದುದು. ಈ ಕಥೆಯನ್ನು ನಾನು ನಿನಗೆ ಆದ್ಯಂತವಾಗಿ ಹೇಳುವೆನು. ಪವಿತ್ರವೂ ಜಯಪ್ರದವೂ ಆದ ಈ ಕಥೆಯನ್ನು ಕೇಳುವುದರಿಂದ ಮೇಲ್ಮೆಯುಂಟು ಎಂದನು. ಇದು ಅರವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.